ಭಾದ್ರಪದ ಮಾಸದಲ್ಲಿ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಈಗ ಮೇಷರಾಶಿಯವರಿಗೆ ಗ್ರಹಚಾರ ಫಲಗಳು ಹೇಗಿದ್ದಾವೆ ನೋಡೋಣ ಬನ್ನಿ. ಮೊದಲು ಗ್ರಹಚಾರಗಳು, ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ತಿಳಿಯೋಣ. 13/9/2025ರಂದು ಮಂಗಳ ತುಲಾ ರಾಶಿಗೆ ಪ್ರವೇಶವನ್ನು ಪಡ್ತಾ ಇದ್ದಾರೆ. ಗುರುವು ಮಿಥುನ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಶನಿ ಮೀನರಾಶಿಯಲ್ಲಿ ಇರ್ತಾರೆ. ಹಾಗೆ ನೀವು ಸ್ವಲ್ಪ ನಿಮ್ಮ ಕೆಲಸದಲ್ಲಿ ಒತ್ತಡಗಳನ್ನು ಒಳಪಡ್ತೀರಿ. ಎಚ್ಚರಿಕೆಯಿಂದ ನಿಮ್ಮ ಕೆಲಸವನ್ನು ಮಾಡಿದ್ದೇ ಆಗಲಿ ಯಶಸ್ಸನ್ನು ಪಡಿತೀರ. ಆದರೆ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ನಿಮಗೆ ಒಳ್ಳೆಯ ಫಲಗಳು ಸಿಗ್ತವೆ. ದೇಹದಲ್ಲಿ ಹಳೆಯ ಕಾಯಿಲೆಗಳು ಇದ್ದಂಥ ಕಾಲದಲ್ಲಿ ಈ ತಿಂಗಳಿಂದ ಅದು ಚೇತರಿಸ್ಕೊಳ್ಳುವಂಥ ಒಂದು ಸಂದರ್ಭ, ಸುಸಂದರ್ಭ ನಿಮಗೆ ಬಂದಿದೆ.
ವೇದಬ್ರಹ್ಮ ಶ್ರೀ ದೀಪಕ್ ಶರ್ಮಾ ಗುರೂಜಿ ಅವರು ಇದೇ ಆಗಸ್ಟ್ 18ರಂದು ರಾಮಲಿಂಗೇಶ್ವರ ದೇವಸ್ಥಾನ ಬಸ್ತಿಹಳ್ಳಿ ಹಾಗೂ ಅನಂತ ಪದ್ಮನಾಭ ದೇವಸ್ಥಾನ ರಾಮೇನಹಳ್ಳಿಗೆ ಒಂದು ದಿನದ ಧಾರ್ಮಿಕ ಪ್ರವಾಸ ಹಾಗೂ ಅಲ್ಲಿ ಮಹಾಮೃತ್ಯುಂಜಯ ಯಾಗವನ್ನ ಹಮ್ಮಿಕೊಂಡಿದ್ದಾರೆ. ಇಲ್ಲಿರುವ ಪುರಾತನ ಶಿವಾಲಯವು ಸ್ವತಃ ಶ್ರೀರಾಮಚಂದ್ರರು ಸ್ಥಾಪಿಸಿದ್ದು. ಈ ಕ್ಷೇತ್ರದ ದರ್ಶನದಿಂದ ಕುಟುಂಬದಲ್ಲಿರುವ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆಗಳೆಲ್ಲವೂ ಪರಿಹಾರವಾಗಲಿದೆ. ಗುರುಗಳ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಪ್ರವಾಸದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ನಂಬರ್ಗೆ ಕರೆ ಮಾಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ nrukesari astro ಚಾನಲ್ಗೆ ಸ್ವಾಗತ. ಈಗ ಭಾದ್ರಪದ ಮಾಸದ ಫಲಾಫಲಗಳನ್ನು ತಿಳ್ಕೊತಾ ಇದ್ದೇವೆ. ಬನ್ನಿ, ಈ ಭಾದ್ರಪದ ಮಾಸದಲ್ಲಿ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಈಗ ಮೇಷರಾಶಿಯವರಿಗೆ ಗ್ರಹಚಾರ ಫಲಗಳು ಹೇಗಿದ್ದಾವೆ ನೋಡೋಣ ಬನ್ನಿ. ಮೊದಲು ಗ್ರಹಚಾರಗಳು, ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ತಿಳಿಯೋಣ. 13/9/2025ರಂದು ಮಂಗಳ ತುಲಾ ರಾಶಿಗೆ ಪ್ರವೇಶವನ್ನು ಪಡ್ತಾ ಇದ್ದಾರೆ. ಗುರುವು ಮಿಥುನ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಶನಿ ಮೀನರಾಶಿಯಲ್ಲಿ ಇರ್ತಾರೆ. ಹಾಗಿದ್ದರೆ ಮೇಷರಾಶಿಯವರಿಗೆ ಫಲಾಫಲಗಳನ್ನು ತಿಳಿಯೋದಾದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಗಳು ಇದ್ದಾವೆ. ಕೆಲಸದ ಸ್ಥಳಗಳಲ್ಲಿ ಒತ್ತಡಗಳು, ಕೆಲವು ಸಂಕೀರ್ಣ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಏನು ಸಂಕೀರ್ಣ ಸಮಸ್ಯೆಗಳು? ನಿಮ್ಮದೇ ಅಲ್ದಿರೋ ತಪ್ಪಿಗೆ ನೀವು ತಲೆಯನ್ನು ಕೊಡಬೇಕಾಗತ್ತೆ. ಕೆಲಸದ ವೃತ್ತಿ ಜೀವನದಲ್ಲಿ ನಿಮ್ಮದು ಇರೋದೇ ಇಲ್ಲ ತಪ್ಪು, ಆದರೂ ಕೂಡ ನೀವು ಆ ತಪ್ಪಿಗೆ ನೀವು ಶಿಕ್ಷೆಯನ್ನು ಅಥವಾ ತಪ್ಪಿಗೆ ನೀವು ನಿಮ್ಮ ತಲೆಯನ್ನು ಕೊಡಬೇಕಾಗತ್ತೆ. ಹುಷಾರಾಗಿರಿ. ಮತ್ತು ಸ್ವಂತ ಉದ್ಯಮ ಮಾಡ್ತಕ್ಕಂಥವ್ರು ನೀವು ಸ್ವಲ್ಪ ನಿಮ್ಮ ಕೆಲಸದಲ್ಲಿ ಒತ್ತಡಗಳನ್ನು ಒಳಪಡ್ತೀರಿ. ಎಚ್ಚರಿಕೆಯಿಂದ ನಿಮ್ಮ ಕೆಲಸವನ್ನು ಮಾಡಿದ್ದೇ ಆಗಲಿ ಯಶಸ್ಸನ್ನು ಪಡಿತೀರ. ಆದರೆ ಆರ್ಥಿಕ ಸ್ಥಿತಿ ನಿಮಗೆ ಉತ್ತಮವಾಗಿದೆ ಈ ತಿಂಗಳು. ಭಾದ್ರಪದ ಮಾಸದಲ್ಲಿ ಆರ್ಥಿಕ ಸ್ಥಿತಿ ಶುಕ್ರನ ಪ್ರಭಾವದಿಂದ ಮೇಷರಾಶಿಯವರಿಗೆ ಆರ್ಥಿಕವಾಗಿ ಸಬಲರಾಗಿರ್ತೀರಿ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ನಿಮಗೆ ಒಳ್ಳೆಯ ಫಲಗಳು ಸಿಗ್ತವೆ. ದೇಹದಲ್ಲಿ ಹಳೆಯ ಕಾಯಿಲೆಗಳು ಇದ್ದಂಥ ಕಾಲದಲ್ಲಿ ಈ ತಿಂಗಳಿಂದ ಅದು ಚೇತರಿಸ್ಕೊಳ್ಳುವಂಥ ಒಂದು ಸಂದರ್ಭ, ಸುಸಂದರ್ಭ ನಿಮಗೆ ಬಂದಿದೆ. ಮತ್ತು ಆರೋಗ್ಯದ ಬಗ್ಗೆ ಕೂಡ ನೀವು ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸ್ತಾ ಇರ್ತೀರಿ. ಮೇಷರಾಶಿಯವರು ಒಳ್ಳೆಯದಾಗ್ತದೆ. ಆರ್ಥಿಕವಾಗಿ ಕೂಡ ನೀವು ಸಬಲರಾಗಿರ್ತೀರಿ. ಮತ್ತು ನೀವು ಕೆಲಸದ ಒತ್ತಡದ ಈ ಟೆನ್ಷನ್, ಈ ಸ್ಟ್ರೆಸ್ಸಿಂದ ಏನು ಮಾಡ್ತೀರಾ, ಮನೆಯಲ್ಲಿ ಬಂದು ಕುಟುಂಬದಲ್ಲಿ ಅದೇ ವಿಚಾರವಾಗಿ ಮಾತಾಡ್ತಕ್ಕಂಥದ್ದು, ಅದೇ ವಿಚಾರವಾಗಿ ನೀವು ಕೂಗಾಡ್ತಕ್ಕಂಥದ್ದು ಮಾಡಬೇಡಿ. ಸ್ವಲ್ಪ ಕುಟುಂಬಕ್ಕೆ ಸಮಯವನ್ನು ಕೊಡಿ, ಇಲ್ಲಾಂದರೆ ತುಂಬ ಕಷ್ಟವಾಗ್ತದೆ. ಅಲ್ಲಿ ಕುಟುಂಬದಲ್ಲಿ ಸಮಸ್ಯೆಗಳು ಉದ್ಭವ ಆಗ್ತದೆ. ನೀವು ನಿಮ್ಮ ಕೆಲಸದ ಒತ್ತಡವನ್ನು ಮನೆಗೆ ತಂದು ಅದನ್ನು ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡಿ. ಕೆಲಸದ ಒತ್ತಡ ಅಲ್ಲಿಗೆ ಬಿಡಿ, ಮನೆಯವರ ಜೊತೆಗೆ ಚೆನ್ನಾಗಿರಿ, ಉತ್ತಮ ಬಾಂಧವ್ಯವನ್ನು ಬಳಸ್ಕೊಳ್ಳಿ, ಶುಭವಾಗುತ್ತೆ. ಹಾಗಿದ್ರೆ ಪರಿಹಾರವೇನಪ್ಪ ಅಂದರೆ, ಈ ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ವಿನಾಯಕನನ್ನು, ಅಂದರೆ ಗಣೇಶ ಚತುರ್ಥಿ ಬರ್ತದೆ, ಚತುರ್ಥಿಯಲ್ಲಿ ಗಣೇಶನ ಆರಾಧನೆಯನ್ನು ಮಾಡಿ ಗರಿಕೆಯನ್ನು ಸಮರ್ಪಣೆ ಮಾಡಿ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ತಗರಿ ಬೇಳೆ 1.25 kg ತಗರಿ ಬೇಳೆಯನ್ನು ದಾನ ಮಾಡಿ ಈ ತಿಂಗಳು ನಿಮಗೆ ಹೆಚ್ಚಿನ ಫಲಾಫಲಗಳನ್ನು ಪಡಿತೀರಿ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಶಿವನ ಆರಾಧನೆಯನ್ನು ಮಾಡಿ ಅಂತ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೆ, ಮಾಸ ಫಲಗಳಲ್ಲಿ ಅದನ್ನು ತಿಳ್ಕೊಳ್ಳಿ. ಈ 18ನೇ ತಾರೀಕು, ಆಗಸ್ಟ್ 18ನೇ ತಾರೀಕು ರಾಮಲಿಂಗೇಶ್ವರ ದೇವಸ್ಥಾನ ಅಂದರೆ ರಾಮರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಬೆಟ್ಟದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಶಿವನಿಗೆ ಏಕವಾರ ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಯಾರಿಗೆ ಮಕ್ಕಳಾಗಿಲ್ಲ, ಸಂತಾನಗಳು ಯಾರಿಗೆ ಆಗಿಲ್ಲ, ವಿವಾಹವಾಗಿಲ್ಲ, ಚರ್ಮವ್ಯಾಧಿ ಇರ್ತಕ್ಕಂಥವರಿಗೆ, ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವರಿಗೆ ಅಲ್ಲಿ ಸೀತಾಕೊಳ ಅಂತ ಒಂದು ಕೊಳ ಇದೆ, ಅಲ್ಲಿ ಸ್ನಾನವನ್ನು ಮಾಡಿ ಮೃತ್ಯುಂಜಯ ಹೋಮವನ್ನು ಮಾಡಿ ದೇವರ ಪ್ರಾರ್ಥನೆಯನ್ನು ರಾಮಲಿಂಗೇಶ್ವರ ಮತ್ತು ಹನುಮಲಿಂಗೇಶ್ವರ ಆ ದೇವರನ್ನು ಪ್ರಾರ್ಥನೆ ಮಾಡೋದ್ರಿಂದ ತುಂಬ ಯಶಸ್ಸು ಫಲಗಳನ್ನು ಪಡಿತೀರ ಎಲ್ಲರೂ 18ನೇ ತಾರೀಕು. ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ನಮ್ಮ ಚಾನಲ್ನ ನಂಬರಿಗೆ ಸಂಪರ್ಕಿಸಿ, ನಮ್ಮ ತಂಡದವರು ನಿಮಗೆ ಇನ್ನೂ ಹೆಚ್ಚಿನವಾದಂಥ ಮಾಹಿತಿಯನ್ನು ನಿಮಗೆ ದೊರಕಿಸ್ಕೊಡ್ತಾರೆ.